ಏನ್ ಸಿದ್ದಜ್ಜಿ, ಅಲ್ಲಿ ಆರಾಮಾಗಿ ನಿಂತ್ಕೊಬಿಟ್ಟಿದ್ಯಾ? ಅಲ್ಲ ಉಂಡು ಬಂದೇನು? ಅಲ್ಲೇ ಒತ್ತು ಮಿನ್ ಒತ್ತು ಮುಂಚೆ ಬಿಸಿಲು ಕಾಸಂಗ ಇದೆಯಮ್ಮ. ಅಯ್ಯೋ ಉಂಕಣೆ ಅಮ್ಮ, ಏನು ಸಸ್ಯ ಯಾತ್ರದ ಟೊಮೆಟೊ ಬಾತ್ ಅಂತ ಮಾಡಿದ್ಲು. ಈಗ ಟೊಮೆಟೊ ಟೊಮೆಟೊ ರೇಟ್ ಆಗಿರೋದಕ್ಕೆ ಬರೀ ಅದು ಯಾತ್ರದ ಟೊಮೆಟೊ ಬಾತು ಟೊಮೆಟೊ ಬಾತ್ ಮಾಡ್ತಾರೆ. ಯಾರನ ನೋಡಲಿ, ಏನು ಮಾಡಿದ್ದೆ ಅಂದ್ರೆ ಟೊಮೆಟೊ ಬಾತ್ ಮಾಡಿದ್ದೆ ಅಂತಾರೆ. ಕಮ್ಮಿ ಆಗಿರೋದ್ಕಂತೂ ಏಯಪ್ಪ. ಹ್ಞೂ ಕಣಜ್ಜಿ, ನಮಗೂ ಅಲ್ಲ ಮಂತಾಗೆ ಸರೋಜಕ್ಕರೂ ಬೆಳೆದವರಲ್ಲ, ಅವರು ಒಂದು ಬೇಷ್ ಅಂದ್ ಕೊಟ್ಟಿದ್ರು. ನಾ ನಾನು ಅದನ್ನೇ ಮಾಡಿದ್, ನಮ್ಮಯ್ಯಪ್ಪ ಅಂತ ನಾ ತಿನ್ಬಲ್ಲ ಅಂತ ಬೈತಿತ್ತು. ಅಯ್ಯೋ, ನಮ್ಮ ಹುಡುಗ ನೋಡಿದ್ರೆ ತಿಂಡಿನೇ ಮಾಡಲ್ಲ, ಬರೀ ಅನ್ನ ಸಾರು ಮಾಡ್ತೀರ ಅಂತ ಅಂತಾನ ಅಂತ ಅವಳು ಮಾಡ್ತಾಳೆ. ಅವಜ್ಜ ಅನ್ನ ಮುದ್ದೆ ಮಾಡಲ್ಲ, ಬರೀ ಯಾತ್ರ ತಿಂಡಿ ಮಾಡ್ಕೊಂಡು ಕೂಕಂತೀರ ಅಂತ ಬೈತಾನೆ ಅವಜ್ಜ. ಇವತ್ತು ತಿಂದು ಹೋಗಕ್ಕೆ ಇದು ನಂಗೆ ಹೆಂಗ ಎಗ್ಗೆಗ್ರೆ ಎಗ್ಗೆಗ್ರೆ ಆಡಿ ಹೋದವ ಅಜ್ಜ. ಅಯ್ಯೋ, ಇವಾಗೇನೋ ಕಮ್ಮಿ ಆಗೈತೆ. ಇನ್ನೊಂದು ಎರಡು ದಿನಕ್ಕೆ ನೋಡಿದ್ರೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಹಂಗೆ ಹೋಗ್ತೈತೆ ಕೆ ಜಿ. ಈಗ ಬೆಳ್ಳುಳ್ಳಿ ನೋಡಲ್ವಿ, ನಾನ್ನೂರು ರೂಪಾಯಿ ಕೆ ಜಿ, ನಾನ್ನೂರೈವತ್ತು ರೂಪಾಯಿ ಅಲ್ಲಿಗನ ಹೋಗೈತೆ ಅಲ್ಲಿ. ಅಯ್ಯೋ ಹ್ಞೂ ಕಣೆ ಅಮ್ಮ, ಇವಾಗ ಹೆಂಗೆ ಕಮ್ಮಿ ಆಗಿರೋದಕ್ಕೆ ಬರೀ ಜನ ಟೊಮೆಟೊ ಹಣ್ಣಿನ ಸಾರು, ಟೊಮೆಟೊ ಬಾತು, ತಿರ್ಗ ಮಸ್ಕಾಯಿ. ಮಸ್ಕಾಯಿಗಂತೂ ಯೋಸನ ಟೊಮೆಟೊ ಹಣ್ಣು ಹಾಕ್ತಾರೆ. ಇವಾಗಂತೂ ರೇಟ್ ಆದಾಗ ಹಾಕೋದೇ ಇಲ್ಲ ಯೋಸನ, ಏ ಒಂದೇ ಎರಡು ಅಷ್ಟೇ ಹಾಕೋದು. ಅಯ್ಯೋ, ಅವ್ರು ಸಾಯ ರೇಟ್ ಆದ್ರೂ ತರೋಕ್ಕಾಗಲ್ಲ ಹೇಳಮ್ಮ, ಅವು ನಾಲ್ಕನ ಕೊಡಲ್ಲ. ಅಯ್ಯೋ, ನಮ್ಮ ಅಯ್ಯಪ್ಪ ಇವತ್ತು ಸಂತೆಗೆ ಹೋಗಿದ್ ಕಣಜ್ಜಿ. ಅಲ್ಲೂ ಇಪ್ಪತ್ತು ರೂಪಾಯಿಗೆ ಎರಡೂವರೆ ಕೆ ಜಿ ಅಂತೆ. ಅದಕ್ಕೆ ತಂದಿತ್ತು ನಮ್ಮ ನಮ್ಮ ಅಯ್ಯಪ್ಪನೂ ಎರಡೂವರೆ ಕೆ ಜಿನ. ಅಯ್ಯೋ ಹ್ಞೂ ಕಣಮ್ಮಯ್ಯ, ನಿಂಗಮ್ಮನಿಗೂ ಗಾರ್ಮೆಂಟ್ಸ್ ತೆಗಿಕ್ಕೇನಿದ್ರಂತೆ, ಅವಳು ತಂದಿದ್ಲು, ನಮ್ಗೊಂದೆರಡು ಕೊಟ್ಲು ತಂದು. ಅಯ್ಯೋ, ಕಮ್ಮಿ ಆದಾಗ ಎಲ್ಲ ಮಾಡ್ಕೊಂಡು ತಿನ್ಬೇಕು. ಟೊಮೆಟೊ ಬಾತು, ಟೊಮೆಟೊ ಚಟ್ನಿ ಎಲ್ಲ, ಟೊಮೆಟೊ ಬಾತು ಎಲ್ಲ ಮಾಡ್ಕೊಂಡು ತಿನ್ಬೇಕಮ್ಮ. ಕಮ್ಮಿ ಇದ್ದಾಗ, ರೇಟ್ ಆದಾಗ ತಾಮಕ್ಕಂತೂ ಆಗಲ್ಲ.
ಏನು ಸಿದ್ದಜ್ಜಿರು ಆರಾಮಾಗಿ ಆಲೆ ಬಿಸಿಲು ಕಾಯ್ತಾ ಬಿಸಿಲು ಕಾಯ್ತಾ ನಿಂತ್ಕೊಂಡಿದ್ದೀರಾ? ಆಲೆ ಉಂಡ್ರೇನು? ಏನೇ ಮಂಗಳಮ್ಮ, ಹೊಲ್ತಗಳದ್ದೆಲ್ಲ ಕೆಲಸ ಆಗೈತಿ? ಯಾವಂತಾಗ ಹೆಂಗ ಆರಾಮ್ ಆರಾಮಾಗ ಇದೆಯಮ್ಮ?
ಅಯ್ಯೋ ಪಾಪ, ಸರೋಜಕ್ಕರಂತೂ ಮಸ್ತ ಟೊಮೆಟೊ ಹಣ್ಣು ಹಾಕ್ಯವ್ರಿ, ರೇಟೇ ಇಲ್ಲ. ಸುಮ್ಮನೆ ಅಲ್ಲೇ ಊರಾಗೆ ಇಲ್ಲೇ ಊರಾಗೆ ಒತ್ಕೊಂಡು ತಿರ್ಗಾಡ್ತಾರೆ ಅವರು. ಹೊಲ್ದಾಗ ಎಲ್ಲ ಊರಾಗೇನೆ ಮಾರ್ಬೇಕಮ್ಮ, ಹದಿನೈದು ರೂಪಾಯಿ ಕೆ ಜಿ ಹಂಗೆ ಮಾರ್ತಾರೆ ಅವರು. ಅಯ್ಯೋ, ಇಲ್ಲಿ ಯಾರು ತಂತಾರೆ ಹೇಳಿ? ಎಲ್ಲ ಸಂತೆಗೆ ಹೋಗ್ತಾರೆ. ಅಯ್ಯೋ, ಇಲ್ಲಿ ಬೋಲ್ ರೇಟ್ ಅಂತ ಎಲ್ಲ ಸಂತೆಗೆ ಹೋಗ್ತಾರೆ. ಇಲ್ಲಿ ರೇಟ್ ಅಮ್ಮ ಹ್ಞೂ ಹದಿನೈದು ರೂಪಾಯಿ ಕೆ ಜಿ ಆದ್ರೆ ಯಾರು ತಂತಾರೆ ಹೇಳು? ನೀನೊಬ್ಳು. ಹ್ಞೂ, ಮತ್ತೆ ಇನ್ನೊಂದು ಎರಡು ದಿನ ಹೋದರೆ ಎಲ್ಲ ರೇಟನ್ನು ಕಮ್ಮಿ ಆಗುತ್ತೆ. ಹೂವು ನೋಡಂತ ಏನು ರೇಟ್ ಆಗೈತೆ, ನೂರು ರೂಪಾಯಿ ಒಂದೂವರೆ ಮಾರ ಅಂತ ಹೇಳ್ತಾರಮ್ಮ ಎಲ್ಲ ಹೂವು ಮಾರೋರು.
ಏನು ತಾಯಾರ, ಇಬ್ರು ನಿಂತ್ಕೊಂಡು ಮಾತಾಡೋದೇ ಆತು. ನಾನು ಆವಾಗ್ಲಿಂದ ನೋಡ್ತಾನೆ ಇದ್ದೀನಿ. ಸಿದ್ದಜ್ಜಿಗೂ ಆಲೆ ಉಂಡು ಬಂದೇ ಇರಂಗೈತೆ, ಅದಕ್ಕೆ ಪಟ್ಟಾಗಿ ಬಿಸಿಲು ಕಾಯಿಸ್ತಾ ನಿಂತ್ಕೊಂಡೈತೆ ಮಾತಾಡ್ತಾ.
ಟೊಮೆಟೊ ಹಣ್ಣು ಮಾಡಿ ಟೊಮೆಟೊ ಬಾತ್ ಮಾಡ್ರೆ ನೀವು ಹೊತ್ತು ಮುಂಚೆ ಆಗುತ್ತೆ. ಟೊಮೆಟೊ ಹಣ್ಣಿನ ರೇಟ್ ಹೆಂಗೋ ಕಡಿಮೆ ಐತಿ, ಟೊಮೆಟೊ ಬಾತ್ ಮಾಡ್ಬೇಕಮ್ಮ.
ಯಾಕೆ ನಿಮ್ಮ ಮನೆಗೆ ಇವತ್ತು ಟೊಮೆಟೊ ಬಾತಾ? ಅದಕ್ಕೆ ಹೇಳ್ತಾ ಇದೆಯಾ ನಮಗೂ ಟೊಮೆಟೊ ಬಾತ್ ಮಾಡ್ರಿ ಅಮ್ಮಯ್ಯ, ಎದ ಬೇಗ ಆಗುತ್ತೆ ಅಂತ.
ಹ್ಞೂ, ಹೇಳ್ತಿತ್ತಮ್ಮ ನಮ್ಮ ಹುಡುಗ, ಟೊಮೆಟೊ ಬಾತ್ ಮಾಡು, ಅದು ಮಾಡು ಅಂತ. ನಮ್ಮ ಅಜ್ಜ ಅನ್ನ ಮುದ್ದೆ ಮಾಡಲ್ಲ, ಬರೇ ತಿಂಡಿ ಮಾಡ್ಕೊಂಡು ಕುಕ್ಕಂತೀರಂತ ಬೈತದೆ ಅಂತ ಹೇಳ್ತಿತ್ತು ನಂತಾಗಿ.
ಹ್ಞೂ, ಅಲ್ಲಿ ಗಾರ್ಮೆಂಟ್ಸ್ ತಾವು ಮಸ್ತಾ ಬರ್ತಾರಮ್ಮ ಟೊಮೆಟೊ ಎಣ್ಣೆ ಅವರೇನು. ಅಲ್ಲಿ ಇಪ್ಪತ್ತು ರೂಪಾಯಿ ಮೂರು ಕೆ ಜಿ, ಎರಡೂವರೆ ಕೆ ಜಿ ಹಿಂಗೆ ಕೊಡ್ತಾರೆ.
ಹ್ಞೂ, ಈ ಸಿದ್ದಜ್ಜಿನ ಹಂಗ ಅಂತು ಹಂಗೆ ಹಿಂಗಮ್ಮ ತಂದ್ಕೊಟ್ಟಿದ್ಲು ಗಾರ್ಮೆಂಟ್ಸ್ದಾಗೆ ಎರಡೂವರೆ ಕೆ ಜಿ ಅಂತ ಇಪ್ಪತ್ತು ರೂಪಾಯಿಗೆ. ಅದಕ್ಕೆ ತಂದಿದ್ಲು, ನಾನು ತಾಂಡೆ ಅಂತ, ನನಗೂ ಕೊಟ್ಲು ಅಂತ ಹೇಳ್ತಿತ್ತು.
ಹ್ಞೂ, ಮತ್ತೆ ಅವನೇನು ಯಾಸಂದಿಕ್ಕೊಂಡು ಏನು ಮಾಡೋಣ? ಅದಕ್ಕೆ ಕೊಟ್ಟು ನಮ್ಮ ಸಿದ್ದಜ್ಜಿಗೂ ನಾನು.
ತಡಿ, ಇಲ್ಲಿ ಬಂದೆ, ಅಲ್ಲಿ ಬೆಳ್ಳುಳ್ಳಿ ಅವಣೆ ಹೋಗ್ತಾನೆ, ತಡಿ ಕರ್ದು ಬರ್ತೀನಿ. ತಡಿ ಅಮ್ಮಯ್ಯ, ನಾನು ತಾಬೇಕು ಹಂಗೆ ಹೇಳುವ, ಬೆಳ್ಳುಳ್ಳಿ ತಾಬೇಕು, ನಾನು ಹೋಗ್ತೀನಮ್ಮ.
ನೋಡಿದ್ರಲ್ಲ ವೀಕ್ಷಕರೇ, ಟೊಮೆಟೊ ಹಣ್ಣಿನ ರೇಟ್ ಕಡಿಮೆ ಆಗಿರೋದಕ್ಕೆ ಹೆಂಗಸ್ರಂತೂ ಬರೀ ಟೊಮೆಟೊ ಬಾತು, ಟೊಮೆಟೊ ಚಟ್ನಿ, ಟೊಮೆಟೊ ಹಣ್ಣಿನ ಸಾರು ಬರೀ ಇವೇ ಮಾಡ್ತಾರೆ. ಯಾಕಂದರೆ ಕಮ್ಮಿ ಆಗೈತಲ್ಲ. ಜಾಸ್ತಿ ಇದ್ದಾಗ ಯಾರು ಹಂಗೆ ಮಾಡಲ್ಲ. ಒಂದು ಹಾಕಿದ್ರೆ ಸಾಕು, ಎರಡು ಹಾಕಿದ್ರೆ ಸಾಕು, ಟೊಮೆಟೊ ಬಾತ್ ತಿನ್ನೋ ಯಾರು ಮಾಡ್ತಾರೆ ಅಂತ ಅಂತಾರೆ. ಇವಾಗ ರೇಟ್ ಕಮ್ಮಿ ಇರೋದಕ್ಕೆ ಟೊಮೆಟೊ ಬಾತು ಬರೀ ಯಾರನ್ನ ಕೇಳಿ ಟೊಮೆಟೊ ಬಾತು ಟೊಮೆಟೊ ಬಾತು ಅಂತಿರ್ತಾರೆ ಹೆಂಗಸ್ರಂತೂ. ನೀವು ನೀವು ಯಾರಾದರೂ ಜಾಸ್ತಿ ಟೊಮೆಟೊ ಬಾತ್ ತಿಮ್ಮಂಗಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ. ಓಕೆ ವೀಕ್ಷಕರೇ, ಧನ್ಯವಾದಗಳು.